ಫಿನಾಲೆ ತಲುಪಿನ ಬೇ, ಈ ಸಲ ಕಪ್ ನಮ್ದೇ.
ಎಸ್, ಆ್ಯಕ್ಚುಲಿ ಬಿಗ್ ಬಾಸಲ್ಲಿ ನಮ್ಮ ಹನುಮಂತು ಅವರು ಕೂಗಿ ಕೂಗಿ ಇಡೀ ಕರ್ನಾಟಕಕ್ಕೆ ಕೂಗಿ ಕೂಗಿ, ಎಸ್, ಅವರ ತಾಯಿಯವರಿಗೆ ಕೂಗಿ ಕೂಗಿ ಹೇಳಿದ್ದಾರೆ. ಆ್ಯಕ್ಚುಲಿ ಇದು ಯಾಕೆ ಈ ಒಂದು ಸಂದರ್ಭ ಬಂತು ಅಂತ ತುಂಬ ಜನಕ್ಕೆ ಗೊತ್ತಿರೋಕ್ಕಿಲ್ಲ, ತುಂಬ ಜನಕ್ಕೆ ಗೊತ್ತಿದೆ. ಯಾಕಪ್ಪ ಅಂತಂದರೆ ನಮ್ಮ ಬಿಗ್ ಬಾಸ್ ಅವರು ಹೇಳ್ತಾರೆ, ನೀವು ಇಡೀ ಕರುನಾಡಿಗೆ ಕೂಗಿ ಕೂಗಿ ಹೇಳ್ತಕ್ಕಂಥ ಒಂದು ವಿಷಯ ಇದ್ದರೆ, ಯಾಕೆಂದರೆ ಬಿಗ್ ಬಾಸ್ ಫಿನಾಲೆಗೆ ಬಂದ್ಬಿಟ್ಟಿದ್ದೀರಾ, ಇನ್ನು ಸ್ವಲ್ಪ ದಿನ ಅಷ್ಟೇ ಇರ್ತಕ್ಕಂಥದ್ದು, ಕೂಗಿ ಕೂಗಿ ಹೇಳುವಂಥ ವಿಷಯ ಇದ್ದರೆ ಕೂಗಿ ಹೇಳಿ ಅಂದಾಗ ಆ್ಯಕ್ಚುಲಿ ಈ ನಮ್ಮ ಹನುಮಂತದು ಒಂದು ಕಡೆ ಅವ್ರದ್ದು ತುಂಬ ಚೆನ್ನಾಗಿದೆ ಹೇಳ್ತೀನಿ. ಅದು ಬಿಟ್ಟು ಮಂಜಣ್ಣ ಆ್ಯಕ್ಚುಲಿ ಕೂಗಿ ಕೂಗಿ ಹೇಳ್ತಾನೆ. ಆ್ಯಕ್ಚುಲಿ ಅವನಿಗೆ ಒಂದು ಕೆಲವೊಂದು ಸಾರಿ ಉಸಿರು ಹೊರಗಡೆ ಬಿಡೋಕ್ಕಾಗಲ್ಲ, ಉಸಿರು ಉಸಿರು ನುಂಗ್ಕೊಂಡು ಕೂಗಿ ಕೂಗಿ ಹೇಳ್ತಾನೆ. ಆ್ಯಕ್ಚುಲಿ ಇದಾದ ನಂತರ ಭವ್ಯಗೌಡ ಕೂಗಿ ಹೇಳೋಕೇನೆ ಆ್ಯಕ್ಚುಲಿ ಮುಜುಗರ ಪಟ್ಕೊಳ್ತಾಳೆ. ಕೂಗಿ ಹೇಳ್ಬೇಕಾ ಅಂತ ಭವ್ಯಗೌಡ ಮುಜುಗರ ಪಟ್ಕೊಂಡ್ರೆ, ರಜತ್ತು ಕೂಡ ಕೂಗಿ ಕೂಗಿ ಜೋರಾಗಿ ಆ ಊ ನಾನು ಗೆದ್ದುಬಿಡ್ತೀನಿ ಕರ್ನಾಟಕ, ಹಂಗೆ ಹಿಂಗೆ ಫಿನಾಲೆಗೆ ಬಂದಿದ್ದೀನಿ ಅಂತ ಎಲ್ಲ ಹೇಳ್ತಾನೆ ರಜತ್ತು. ತ್ರಿವಿಕ್ರಮು ಕೂಡ ಸ್ವಲ್ಪ ಮುಜುಗರ, ಸ್ವಲ್ಪ ಜೋರಾಗಿ ಹೇಳ್ತಾನೆ. ಆದರೆ ಇಲ್ಲಿ ಇಬ್ಬರದು ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿ ನಮಗೆ ಕಾಣ್ತು. ಒಂದು ಹನುಮಂತದು, ಇನ್ನೊಂದು ಮೋಕ್ಷಿತದು. ಆ್ಯಕ್ಚುಲಿ ಮೋಕ್ಷಿತ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ ಅವರ ತಾಯಿಯವರಿಗೆ, ನಿಮ್ಮ ಕನಸಿನಂತೆ ನಾನು ಇಲ್ಲಿಗೆ ಫಿನಾಲೆಗೆ ಬಂದು ತಲುಪಿದ್ದೇನೆ, ಇನ್ನು ಗೆಲ್ಲೋದು ಒಂದೇ ಇರೋದು, ನಾನು ಗೆಲ್ಲುವಂಥ ಚಾನ್ಸು ಕೂಡ ಇದೆ ಅವ್ವ ಅಮ್ಮ ಅಂತ ಆ್ಯಕ್ಚುಲಿ ಕೂಗಿ ಕೂಗಿ ಹೇಳ್ತಾಳೆ. ಇನ್ನೊಂದು ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ನಮಗೆ ತಂದಿದ್ದು ಅಂದರೆ ಈ ನಮ್ಮ ಹನುಮಂತದು. ಹನುಮಂತು ನಗಿಸ್ತಾ ನಗ್ನಗ್ತಾ ಜೋರಾಗಿ ತನ್ನ ಅವ್ವನಿಗೆ, ತನ್ನ ಅಂದರೆ ತನ್ನ ಅಮ್ಮನಿಗೆ ಕೂಗಿ ಕೂಗಿ ಹೇಳ್ತಾನೆ, ನಾನು ಫಿನಾಲೆಗೆ ಬಂದ್ಬಿಟ್ಟಿದ್ದೀನಿ, ನಾನೇ ಗೆಲ್ಲೋದು ಅವ್ವ, ನಮ್ಮದೇ ಕಪ್ಪು ಅವ್ವ ಅಂತ ಜೋರಾಗಿ ಕೂಗಿ ಕೂಗಿ ಆ್ಯಕ್ಚುಲಿ ಹೇಳ್ತಾನೆ. ಎಸ್, ಹನುಮಂತು ಅಂದರೆ ಒಂದು ಥರವಾದ ಒಂದು ಮನರಂಜನೆ ಅಂತ ಹೇಳ್ಬೋದು. ಅವನು ಏನೇ ವಿಷಯ ಹೇಳಿದ್ರು ಕೂಡ ಒಂದು ಮನರಂಜನೀಯವಾಗಿ ನಗ್ನಗ್ತಾ ಒಂದು ಅದು ಅವನ ಒಪಿನಿಯನ್ ಏನಿದೆ ಅದನ್ನು ಸ್ಟ್ರಾಂಗಾಗಿ ಹೇಳ್ತಾನೆ. ಎಸ್, ಅದಕ್ಕೆ ಹನುಮಂತು ಆ್ಯಕ್ಚುಲಿ ಇಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ, ಹನುಮಂತು ಹೇಳಿದಂಥ ಒಂದು ವಿಧಾನದಲ್ಲೇ ಇಡೀ ಕರ್ನಾಟಕ ಈಗಾಗಲೇ ಅವನ ಪರವಾಗಿ ನಿಂತಿದೆ, ವೋಟ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಅವರು ಏನೋ ಒಂದು ಒಂದು ಕುತಂತ್ರವನ್ನು ತಂತ್ರವನ್ನು ಉಪಯೋಗಿಸದೆ ವೋಟ್ ಮುಖಾಂತರ ಏನಾದರೂ ಒಂದು ವೇಳೆ ಗೆಲ್ಲಿಸಿದ್ರೆ ಪಕ್ಕಾ ಹನುಮಂತು ಗೆದ್ದೇ ಗೆಲ್ತಾನೆ. ಅವನು ಹೇಳಿದ ಹಾಗೇನೆ ಕಪ್ಪು ಈ ಬಾರಿ ಹನುಮಂತನದೇ. ನಿಮ್ಗೇನನ್ಸುತ್ತೆ ಕಮೆಂಟ್ ಮಾಡಿ.